ಸುಮ್ಮನೆ ಹೇಳ್ಬೋದು ಧೈರ್ಯ ಇತ್ತು, ಬಟ್ ಅವತ್ತು ಏನಂದ್ರೆ ಏನೇ ಇದ್ರು ಫೇಸ್ ಮಾಡ್ಬೇಕು ಅಷ್ಟೇ. ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ಗೊತ್ತಿಲ್ಲ, ಏನೋ ಒಂದು ಧೈರ್ಯವಾಗಿ ಹೋಗ್ಬೇಕು. ಮುಂದೆ ಏನಾಗುತ್ತೆ ಬಟ್ ಆಮೇಲೆ ರಿಕವರಿ ಮಾಡ್ದೇ ಇರೋಕ್ಕಾಗಲ್ಲ. ಇಲ್ಲ ಮಾಡೋಣ ನಾನು ನೋಡೋಣ ಅಂತಾನು ಮಾಡೋಕ್ಕಾಗಲ್ಲ. ಅಂತ ಬಂದಾಗ ಲೆವೆಲ್ ಎಲ್ಲ ಸಪೋರ್ಟ್ ಇದೆ. ಫ್ಯಾಮಿಲಿ ಆಗಲಿ, ಮನೇಲಿ ಎಲ್ಲರೂ ಮಕ್ಕಳಾಗಲಿ, ಎವ್ರಿಬಡಿ ಸಪೋರ್ಟ್ ಇದ್ದೇ ಇದೆ. ಬಟ್ ಏನೋ ಆಗಲ್ಲ. ಆಮೇಲೆ ಡಾಕ್ಟರ್ ಎಲ್ಲ ಮಾತಾಡಿದಾಗ ಎಲ್ಲರೂ, ಬಟ್ ಹೋಗ್ಬೇಕಾದ್ರೆ ಸ್ವಲ್ಪ ಭಯ ಇತ್ತು. ಜನ ಜನ ಯೂಶ್ವಲಾಗಿ ಇವತ್ತು ನಾವು ಈ ಸ್ಟಾರ್ಡಮ್ ಅನ್ಬೋದ್ರೆ ಅದು ಅಭಿಮಾನಿ ಅಭಿಮಾನಿ ಅವರಿಂದನೇ. ಯಾಕಂದ್ರೆ ಒಬ್ರು ಬ್ಲೆಸ್ಡ್ ಆಗ್ಬೇಕಂದ್ರೆ ಅವ್ರು ಬ್ಲೆಸ್ಡ್ ಆಗಿದ್ರೆ ನಾವು ಬ್ಲೆಸ್ಡ್ ಆಗಕ್ಕಾಗಲ್ಲ, ಆಗಕ್ಕಾಗಲ್ಲ. We are blessed from a blessed people ಅಷ್ಟೇ. ನಾವು ಬ್ಲೆಸ್ಡ್, ನಾವೇ ದೊಡ್ಡ ಬ್ಲೆಸ್ಡ್ ಅಲ್ಲ, we are blessed by blessed people. ಅಭಿಮಾನಿಗಳು ಎಲ್ಲರೂ ಅವರ ಬ್ಲೆಸ್ಸಿಂಗ್ಸ್ ಇರ್ಬೋದು, ಅವರ ಅವರ ಚೈತನ್ಯ ಇರ್ಬೋದು. ಬಟ್ ಅಲ್ಲಿವರೆಗೂ ಮಾಡಿದ್ರು, ಏನು ಆಪರೇಷನ್ ಆಗೋವರೆಗೂ ಏನೇನು ಮಾಡಬೇಕು ವರ್ಕ್ ನಡೀತಾ ಇತ್ತು, ಕೀಮೋ ನಡೀತಾ ಇತ್ತು. ಆಮೇಲೆ ಡಾಕ್ಟ್ರು ಮಾತಾಡಿದ್ರು. ಹೋಗ್ಬೇಕಾದ್ರೆ ಸ್ವಲ್ಪ ಎಮೋಷನ್ ಆಗಿತ್ತು, ಭಯ ಇತ್ತು. ಹೋಗ್ಬೇಕಾದ್ರೆ ಇಡೀ ದಿನ ಫ್ಲೈಟ್ ಟ್ರಾವೆಲ್ ಮಾಡಿದ್ರು, about twenty hours twenty one hours flight ಹೋಗ್ಬೇಕಾದ್ರೆ. ಫಸ್ಟ್ ಏರ್ಪೋರ್ಟಿಂದ ಇಳಿದ್ಮೇಲೆ ಹಾಸ್ಪಿಟಲ್ ಮುಂದೆ ಹೋಗ್ಬೇಕಾದ್ರೆ ಹಾಸ್ಪಿಟಲ್ ನೋಡಿದ ತಕ್ಷಣ ಗೊತ್ತಿಲ್ಲ ಅದೇನಂತ, ಒಂದು ನನ್ನ ಮುಖದಲ್ಲಿ ಒಂದು ಒಂದು ಕಾನ್ಫಿಡೆನ್ಸ್ ಬಂತು. It was looking very good, lake ಇತ್ತು. ಆಮೇಲೆ ಓವರ್ ಅಟ್ಮಾಸ್ಫಿಯರ್ ಒಂಥರ ಪಾಸಿಟಿವ್ ಅನಿಸ್ತು. ಮನ್ಸಲ್ಲಿ ಏನೋ ಒಂದು ಧೈರ್ಯ ಬಂತು. ನಾನು ಏ ಗೀತಂಗೆ ಹೇಳ್ದೆ, ಇದು ಒಂಥರ ಧೈರ್ಯ ಬಂತು. ಅದಾದ್ಮೇಲೆ ಆಯಿತು, ಡಾಕ್ಟರ್ ಮನೆಗೆ ಹೋಗಿದ್ದೆ ಊಟಕ್ಕೆ, ಅವರು ಎಲ್ಲ ಮಾತಾಡಿದ್ರು. ಆಪರೇಷನ್ ಎಲ್ಲ ಸಿಕ್ಸ್ ಅವರ್ಸ್ ಅವ್ರಿಗೂ ಟೆನ್ಷನ್, ನಮಗೆ ಗೊತ್ತಿಲ್ಲ, ನಾವು ಹೋಗಿದ್ವಿ ಅಷ್ಟೇ. ಯಾಕಂದ್ರೆ ನಾವು ಅನಸ್ತೀಸಿಯಾ ಕೊಟ್ಟಿರ್ತಾರೆ ಗೊತ್ತಿಲ್ಲ. ಬಂದು ಹೇಳಿದ್ಮೇಲೆ ಎಸ್, ಇಡೀ ದಿನ ಸರ್ಕಸ್ ದಿನ ಥರ ಇತ್ತು. ಅದಾದ್ಮೇಲೆ ಸೆಕೆಂಡ್ ಡೇನೇ ವಾಕಿಂಗ್ ಶುರು ಮಾಡಿದೆ. ಅದಾದ್ಮೇಲೆ ಇಂದ ಇಂದ ಬರ್ತಾ ಹೋಗೋದು ಗೊತ್ತಿಲ್ಲ. I used to walk and ರಿಕವರಿನೂ ತುಂಬ ಎಷ್ಟು ಭಾಳ ಈಸಿಯಾಗಿ was able to take everything. ಒಂದೊಂದು ಟ್ಯೂಬ್ ಆಗೋಯ್ತು. ಎಲ್ಲರದ್ದು ಏನಂದ್ರೆ ಎಲ್ಲ ಎಲ್ಲರದ್ದು ಆರೈಕೆ ಬರೀ ಅಭಿಮಾನಿಗಳು ಅನ್ನೋದಕ್ಕಿಂತ ಇಂಡಸ್ಟ್ರಿ ಎಲ್ಲರೂ, ಎಲ್ಲ ಆ್ಯಕ್ಟರ್ಸ್ ಇರ್ಬೋದು, ಇಂಡಿಯನ್ ಟೋಟಲ್ ಇಂಡಿಯನ್ ಆರ್ಟಿಸ್ಟ್ ಎಲ್ಲರೂ ಇರ್ಬೋದು, ಅವರು ಎಲ್ಲ ಕೇರ್ ಮಾಡ್ತಾರೆ ಗೀತೆಗೆ ಆ್ಯಂಡ್ ಮೀಡಿಯಾ ಇರ್ಬೋದು, ಮೀಡಿಯಾನು ಎಲ್ಲ ಮೀಡಿಯಾದಲ್ಲೂ ಗೊತ್ತಿದ್ರು ಏನು ಅದು ಹಾಕಕ್ಕೆ ಹೋಗಿಲ್ಲ. ಅದು ನಿಜ ನಾವು ಪಡ್ಕೋಬೇಕು. ಬಟ್ ನಾನು ಯಾಕೆ ಹೇಳ್ಬೇಕಂತ ಅನಿಸ್ತು ಅಂದ್ರೆ, ಎಲ್ಲದಕ್ಕೂ ಹೇಳ್ತೀವಿ, ಈ ಒಂದು ವಿಷಯ ಅಟ್ಲೀಸ್ಟ್ ಇರಬೇಕು.
Shivanna, ಯುದ್ಧವನ್ನ ಗೆದ್ದು ಬಂದಿದ್ದೀರಾ ಅಂತ ಹೇಳ್ತಾ ಇದ್ದಾರೆ.
Shivanna,
ಪುನರ್ಜನ್ಮ ಅಭಿಮಾನಿಗಳೆಲ್ಲರೂ ಕೂಡ ತಾಯ್ನಾಡಿಗೆ ಮೃತ್ಯುಂಜಯ ವಾಪಸ್ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಗೀತಕ್ಕ ಕೂಡ ಅಂತ ಕ್ರೂಷಿಯಲ್ ಟೈಮ್ ಅಲ್ಲಿ ಜೊತೆಗಿದ್ದು ಸಪೋರ್ಟ್ ಇದ್ರು. ಅವರೆಲ್ಲರ ಅಭಿಮಾನಕ್ಕೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಅದ್ರ ಬಗ್ಗೆ ಮಾತಾಡ ಗೀತನ ಬಗ್ಗೆ ಮಾತಾಡೋಂಗೇ ಇಲ್ಲ. ಯಾಕಂದ್ರೆ ಯೂಶಲಿ ಗಂಡಸರಿಗೆ ತಾಯಿಂದ್ರು ತುಂಬಾ ಇರ್ತಾರೆ, ಹೆಣ್ಮಕ್ಳಿಗೆ ಕಷ್ಟ ಆಗ್ತದೆ. ಗೀತ ಹೆಂಡತಿನೂ ಹೆಂಡತಿನೂ ಆಗ್ಬೋದು, ತಾಯಿನೂ ಆಗ್ಬೋದು, ತಂಗಿ ಎಲ್ಲ ಸಂಬಂಧಗಳು ಫೇಸ್ ಮಾಡ್ತಾರೆ. ಈ ಸತಿ ನಿವೇದಿತ ಒಂದು ಆ್ಯಡ್ ಆಗಿದೆ ಅಷ್ಟೇ. ಅದು ಬಿಟ್ಟರೆ ಅವಳು ಇನ್ನೂ ತಾಯಿಗಿಂತ ಹೆಚ್ಚಿನ ರೀತಿ ಆಮೇಲೆ ಭೀಮಣ್ಣ ಇವ್ರು ಬಂದಿದ್ರು, ಮಧು, ಆಮೇಲೆ ಪ್ರಶಾಂತ್, ಆಮೇಲೆ ಅನು ಅಂತ ನಿವೇದಿತ ಫ್ರೆಂಡ್, ಅವರು ನಮ್ಮ ಮಗು ನಮ್ಮ ಜೊತೆಲೇ ಇದ್ರು. ನಾವು ಹೋಗೋ ಹೋಗೋ ದಿವಸ ಅಂದ್ರೆ ನಾನು ಡ್ಯಾಲಸ್ ವರ್ಕ್ ಮಾಡ್ತಿದ್ದೆ. ಒಂದು ತಿಂಗಳು ಕಂಪ್ಲೀಟ್ ಆಗಿ ಅಲ್ಲ, ಅಲ್ಲಿ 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 ಕನ್ನಡಿಗರು ಪ್ರತಿ ಒಬ್ರಿಗೂ ತೋರಿಸಿದ ಪ್ರೀತಿ, ನಾವು ಅದು ಮಾಡ್ಕೊಡ್ತೀವಿ, ಇದು ಮಾಡ್ಕೊಡ್ತೀವಿ, ಏನ್ ಮಾಡ್ಕೊಡ್ಬೇಕು ಹೇಳಿ, ಅದೆಲ್ಲ ಮರೆಯೋಕ್ಕೆ ಅಲ್ಲ. ಅದಕ್ಕೆ ಮತ್ತೆ ಯು ಎಸ್ ಫಂಕ್ಷನ್ ಬಂದಾಗ ನಾನು ಎಮೋಷ್ನಲ್ ಆಗಿ ಅದಕ್ಕೆ ಇವತ್ತು ತುಂಬಾ ಸ್ಟ್ರಾಂಗ್ ಆಗಿ ಹಳೆ ಬ್ಯಾಡ್ ಸ್ಟ್ರಾಂಗ್ ಆಗಿ ಇರ್ಬೇಕು ಅಂತ ಅದಕ್ಕೋಸ್ಕರ ಇವತ್ತು ತುಂಬಾ ಧೈರ್ಯವಾಗಿ it was very touching for ನಾನು ಮರೆಯೋಕ್ಕೆ ಆಗಲ್ಲ. ದೇವರ ಆಶೀರ್ವಾದ ಜಾಸ್ತಿ.
ಗೀತಕ್ಕ, ನಿಮ್ಮನ್ನ ಭಾರತ ಗೀತಕ್ಕ.
Shivanna.
ಇವರು ಭೀಮಣ್ಣ ಅಂತ ಶಿರಸಿ ಎಮ್ ಎಲ್ ಎ, ಇವ್ರ ತಾಯಿ ತಮ್ಮ
Shivanna, ಈಗಿನ ಕಂಡೀಷನ್, ಪ್ರೆಸೆಂಟ್ ಪ್ರೆಸೆಂಟ್ ಕಂಡೀಷನ್ ಹೆಂಗಿದೆ?
ಅಂತ
ಶೂಟಿಂಗ್ ಅಂದ್ರೆ ರೆಸ್ಟ್ ಏನಾದ್ರು ಹೇಳಿದಾರಾ?
ಹೇಳಿದ್ರೆ I can work I can work normal work ಮಾಡ್ಬೋದು. ಫುಲ್ ಫ್ಲೆಡ್ಜ್ ಆಕ್ಷನ್ ಬಂದ್ಬಿಟ್ಟು ಮಾರ್ಚ್ ಎಂಡ್ ಇಂದ
ಬೇಬಿ ಇದ್ದಾರೆ.
ಅಣ್ಣ, ನೀವು ಹೋಗ್ಬೇಕಾದ್ರೆ ಎಮೋಷನಲ್ ಆಗಿದೆ, ಒಂದ್ ತಿಂಗಳ ಕಾಲ ಫಸ್ಟ್ ಟೈಮ್ ಮನೆ ಬಿಟ್ಟು ಹೋಗ್ತಿದ್ದೀನಿ ಅಂತ. ಸೊ ಇವತ್ತು ಬಂದ್ರಿ, ಗೇಟ್ ಒಳಗಡೆ ಬಂದಾಗ ಅಭಿಮಾನಿಗಳ ಈ ಒಂದು ಸ್ವಾಗತ ಏನ್ ಅನ್ನಿಸ್ತು ಆ ಕ್ಷಣ?
ಇವಾಗಿಂದ ನನ್ನ ಮೂವತ್ತೆಂಟು ವರ್ಷದಿಂದ ಹೂವೇ ನನ್ನ ಬೆಳೆಸ್ತಾ ಇರೋದು, ಅವತ್ತಿಂದ ಬೆಳೆಸ್ತಾ ಇರೋದು. ಶಿವಣ್ಣನಿಗೆ ಏನಾದ್ರು ಆಗ್ಬೇಕು ಅಂತ ಇದಿಂದ ಯಾವಾಗಿದ್ರು ಅವ್ರು ನನ್ನ ಅದೇ ತರ ಹೂಲೇ ಬೆಳೆಸ್ತಿದ್ರು. ಅದು ನನಗೇನು ಅದಕ್ಕಿಂತ ಹೆಚ್ಚೇನಂದ್ರೆ ಅವ್ರ ಪ್ರೀತಿ, ಅವ್ರ ಅವ್ರ ಕಾಳಜಿ ಇದೆಯಲ್ಲ ಪ್ರತಿಯೊಬ್ಬರಿಗೂ ಅದಿರೋ ನನ್ಗೆ ಅದು
ಕಿಂಗ್ is back ಅಂತ ನಿಮ್ನ ಇವತ್ತು welcome ಮಾಡಿದ್ರು ಎಲ್ಲ ಅಭಿಮಾನಿಗಳು, ಕಿಂಗ್ is back ಅಂತ.
King will be always back.
Shivanna, ಈಗ ಪರ್ಟಿಕ್ಯುಲರ್ ಆಗಿ ಒಂದಿಷ್ಟು ಪಾತ್ರಗಳ ಮುಖಾಂತರ ಅಭಿಮಾನಿಗಳಿಗೆ ಇನ್ಸ್ಪಿರೇಷನ್ ಆಗುವಂಥದ್ದು ಬೇರೆ ಇರುತ್ತೆ. ಇಂಥದ್ದೊಂದು ಸಂದರ್ಭನೂ ಕೂಡ ಗೆದ್ದು ಈಗ ನೀವು ಇನ್ಸ್ಪಿರೇಷನ್ ಆಗ್ತಾ ಇದ್ದೀರಾ. ಯಾಕಂದ್ರೆ ಸಹಜವಾಗಿ ಇಂಥದ್ದೊಂದು ಸಂದರ್ಭ ಬಂದಾಗ ಫೇಸ್ ಮಾಡೋದು ತುಂಬಾ ಡಿಫಿಕಲ್ಟ್ ಆಗಿರುತ್ತೆ, ಸಹಜವಾಗಿ ಕುಗ್ದು ಹೋಗ್ತಾರೆ. ಸೊ ಅಂತಹ ಸಂದರ್ಭಗಳನ್ನು ಫೇಸ್ ಮಾಡೋರ್ಗೂ ಕೂಡ ಈ ಸಿಚುವೇಶನ್ ಇನ್ಸ್ಪಿರೇಷನ್ ಆಯ್ತು ಅಂತ.
ಇಲ್ಲ, ಅದು ಧೈರ್ಯ ಕೊಡೋರು ಇವರು ಜಾಸ್ತಿ ಮನೆಯವರು ಇದ್ರ ಪಕ್ಕದಲ್ಲೇ ಇರ್ಬೋದು, ಅವ್ರು ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಸಂಬಂಧಿಕರು ಎಸ್ಪೆಷಲಿ ನಮ್ಮ ಫ್ರೆಂಡ್ಸ್ ಸರ್ಕಲ್ ತುಂಬ ಜನ ಇದ್ದಾರೆ. ವರುಣ್ ಇರ್ಬೋದು, ನಮ್ಮ ಡಿ ಕೆ ಡಿ ಒಂದು ದೊಡ್ಡ ರಕ್ಷಿತ್, ಶ್ರೀ ಪ್ರಕಾಶ್ ಬೇಜಾರಾಗಿದೆ. ಅಲ್ಲ, ಆ ಶೂಟ್ ನಡೀತಿರ್ಬೇಕಾದ್ರೆ ಆಮೇಲೆ ಅರ್ಜುನ್ ಜನ್ಯ, ರಮೇಶ್ ರೆಡ್ಡಿ ಅವರು, ಶ್ರೀಕಾಂತ್ ಎಲ್ಲರೂ ನಾಗಿ, ಪುನೀತ್, ತುಂಬ ಜನ they are always behind. ಧೈರ್ಯ ಇದೆ. ಆಮೇಲೆ ಏನಾಗಿತ್ತು ನನಗೆ ಅದ್ರ ಬಗ್ಗೆ ಕೇಳಿಲ್ಲ. ಓಕೆ ನೋಡೋಣ ಅಷ್ಟೇ ಇರ್ತದೆ, ಏನಾಗ್ಬೋದು ಹಿಂಗಾಗ್ಬೋದು ಅಂತ. ಬಟ್ ಡಾಕ್ಟರ್ ಮನೋರ್ ಗ್ರೇಟ್, ಧೈರ್ಯ ಮೆಚ್ಚಬೇಕಾಗಿ ಹೆಂಗ್ ಓಪನ್ ಆಗಿ ಹೇಳಿದ್ದೀರಾ. ಇವತ್ತು ಒಂದು ಇನ್ಸ್ಪಿರೇಷನ್ ಆಗಿದೆ. ಅವ್ರು ಬಂದು ಏನೇನಿಲ್ಲ ಆಗಿ ಎಲ್ಲ ಆಯಿತು. ಒಂದು ತ್ರೀ ಫೋರ್ ಡೇಸ್ ರಿಪೋರ್ಟ್ ಬಂತು, ಪ್ಯಾಥಾಲಜಿ ರಿಪೋರ್ಟ್ ಬಂದು ಕ್ಯಾನ್ಸರ್ ಫ್ರೀ ಅಂತ. ಸೊ ಅದೇ ಹೈಯೆಸ್ಟ್, ಅದಕ್ಕಿಂತ ಇನ್ನು ಹೆಚ್ಚು ಇನ್ನೇನು ಬೇಕು
ಒಂದ್ ಕಡೆ ನಿಮ್ಮ ಆತ್ಮವಿಶ್ವಾಸ ಒಂದು ಕಡೆ ಅಂದ್ರೆ ನೀವೇ ಹೇಳ್ತೀರಲ್ಲ, ಭಯ ಪಡೋದೇನಿಲ್ಲ ಅಂತ ನಿಮ್ಗೆ ನೀವೇ ಧೈರ್ಯ ತಗೊಂಡ್ರಿ. ಅದ್ರ ಜೊತೆಗೆ ಡಾಕ್ಟರ್ಗೊಂದು ಧೈರ್ಯ ಕೊಡೋದಿಲ್ಲ, Shivanna ನೀವು ಅದು ಮುಗಿದ ಮೇಲೆ ನಿಮ್ ಚಾಳಿ ನೀವು ಸ್ಟಾರ್ಟ್ ಮಾಡ್ಬಿಡಿ ಅಂತ. ಆ ಥರದೊಂದು ಆತ್ಮವಿಶ್ವಾಸ, ಈ ತರದೊಂದು ಸಮಸ್ಯೆ ಇರೋರ್ಗೆ ಒಂದು ದೊಡ್ಡ ಪಾಠ ಆಗಿರುತ್ತಾ ಅಥವಾ ಆತ್ಮವಿಶ್ವಾಸ ಇದ್ರೆ ಎಲ್ಲ
ನಮ್ಮ ಎಲ್ಲ ಎಲ್ಲ ಮನುಷ್ಯನಿಗೂ ಸ್ವಲ್ಪ ಭಯ ಇದ್ದೇ ಇರುತ್ತೆ. ಜೊತೆಲಿ ಧೈರ್ಯ ಹೋಗ್ಬೇಕಷ್ಟೇ. ಏನು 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 ಏನೇ ಆದ್ರೂ ಪರವಾಗಿಲ್ಲ ಅಂತ.
Shivanna, ಸರ್ಜರಿ ಬಗ್ಗೆ ಸ್ವಲ್ಪ ಆಳವಾಗಿ ಹೇಳಿ. ಈಗ ನೂರ ತೊಂಬತ್ತು ಹೊಲಿಗೆ, ಆರು ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಅಷ್ಟು ಕಠಿಣ ಸಮಯ ಆ ಮಿಯಾಮಿ
ಆ ಸರ್ಜರಿ ಆ ಸರ್ಜರಿನ ಒಟ್ಟಿಗೆ ಸೇರ್ಸಿ ಮಾಡಿದೆ ಇದೇ ಇದು.
ಅದು
ಬಟ್ ಆ ಹೊಲಿಗೆದು ಒನ್ ನೈಂಟಿ ಮಾಡಿದೆ ನಾನು ಎಲ್ಲ ಗೊತ್ತಿಲ್ಲ, ಯಾಕಂದ್ರೆ ನಾನು ಕೇಳೋ ಪರಿಸ್ಥಿತಿ ಇರಲಿಲ್ಲ.
ಇಷ್ಟು ಕಠಿಣ ಸಮಯ ಹೇಗ್ ಫೇಸ್ ಮಾಡಿದ್ರಿ?
ಅವರ ಡಾಕ್ಟರ್ ಅದ್ರ ಬಗ್ಗೆ ಹೇಳೂ ಇಲ್ಲ. ನಾನು
ಗೀತಕ್ಕ, ನೀವು ಹೇಗೆ ಅಂದ್ರೆ ಅವ್ರಿಗೆಲ್ಲಾ ಶಕ್ತಿ ನೀವು, ನಿಮ್ಮನ್ನ ಗಟ್ಟಿಗಿತ್ತಿ ಅಂತಾನೆ ಜನ ಹಾಡು ಹೊಗಳ್ತಾ ಇದ್ದಾರೆ.
ಚೆನ್ನಾಗಾಯ್ತು.
ಸೊ ಅವರು ನಂಬಿರೋದು ನಿಮ್ಮನ್ನ. ಸೊ ನೀವ್ ಹೇಗ್ ಬ್ಯಾಲೆನ್ಸ್ ಮಾಡಿದ್ರಿ, ನೀವ್ ನಿಮ್ಮಲ್ಲಿ ಹೇಗ್ ಧೈರ್ಯ ತಗೊಂಡ್ರಿ ಅಂತ ಹೇಳಿ? ಯಾಕಂದ್ರೆ ನೀವ್ ಯಾರು ಹೇಳಕ್ ಆಪ್ಷನ್ನೇ ಇಲ್ಲ, ನೀವೇ ಎಲ್ಲಾನು ತಗೊಂಡ್ರಿ.
ನನಗೆ ಡಾಕ್ಟರ್ ಹತ್ರ ಒಂದು ಝೂಮ್ ಕಾಲ್ ಮಾಡಿದಾಗ ನನಗೆ ಅವ್ರನ್ನ ನೋಡಿದ್ಮೇಲೆ ನನಗೆ ಸಮಾಧಾನ ಆಯಿತು. ಆಮೇಲೆ ಅಲ್ಲಿ ಹೋದ್ಮೇಲೆ ಅವ್ರನ್ನ ಮತ್ತೆ ಮೀಟ್ ಮಾಡಕ್ಕೆ ಅವ್ರ ಮನೆಗೆ ಹೋಗಿದ್ವಿ. ಆ ಅವ್ರ ಮೇಲಿದ್ದಿದ್ದ ನಂಬಿಕೆ ತುಂಬ, ನನಗೆ ತುಂಬ ನಂಬಿಕೆ ಇತ್ತು. ಇಲ್ಲಿ ನಮ್ಮ ಡಾಕ್ಟರ್ಸ್ಗಳೆಲ್ಲ ಸಜೆಸ್ಟ್ ಮಾಡಿದ್ದು ಆ ಡಾಕ್ಟರ್ ಮನೋ ಅಂತ ಹೇಳ್ಬಿಟ್ಟು ಅವ್ರು ಭಾಳ ಫೇಮಸ್ ಅವರು. ನಮ್ಮ ಕನ್ನಡದವ್ರು, ಆ್ಯಕ್ಚುಲಿ ಕನ್ನಡ ಮಾತಾಡೋದು, ಬೇಲೂರವರು. ಆಮೇಲೆ ಇನ್ನೇನು ಇಲ್ಲಿಂದ ಅಭಿಮಾನಿಗಳಾಗಲಿ, ನೀವುಗಳಾಗಲಿ, ಮತ್ತು ಪ್ರೆಸ್ನವರಾಗಲಿ ಎಲ್ಲ, ಆಮೇಲೆ ಡಾಕ್ಟರ್ ಫ್ರೆಂಡ್ಸು ಎಲ್ಲ ತುಂಬ ಒಳ್ಳೆ ಮತ್ತು ಆಶ್ವಾಸನೆ, ಆಮೇಲೆ ಪ್ರೇ ಮಾಡಿದ್ರು ಅವ್ರು. ನಾನೇನು ಪ್ರೇ ಮಾಡಿದ್ನೋ ಅದಕ್ಕಿಂತ ಚೆನ್ನಾಗಿ ಅವರೆಲ್ಲ ಮಾಡಿದ್ರು. ಸೊ ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸ್ಥೈರ್ಯ ಇವ್ರ ಹತ್ರ ಇತ್ತು. ಅವ್ರು ಚೆನ್ನಾಗಿ ಧೈರ್ಯವಾಗಿ ನಾನು ಮಾಡಿಸ್ ಎಲ್ಲೂ ಯಾವತ್ತೂ ಹೇಳಿಲ್ಲ ನಾನು ಮಾಡಿಸ್ಕೊಳ್ಳಲ್ಲ ಅಂತ. ಇದ್ರ ಬಗ್ಗೆ ಫಸ್ಟ್ ಈ ವಿಷಯ ಬಂದಾಗ ಅವ್ರು ಕೇಳಿದ್ದು ಡಾಕ್ಟರ್ ಹತ್ರ, ಇಲ್ಲಿ ಡಾಕ್ಟರ್ನ, ನಾನು ನಾನು ಇಷ್ಟು ದಿವಸ ವರ್ಕ್ ಮಾಡಲೇಬೇಕು, ನೀವು ಅದೇ ಪ್ರಕಾರ ಹೇಳಿ. ಅದಾದ್ಮೇಲೆ ಎಲ್ಲೂ ಮಾಡಿಸ್ಕೊಳ್ಳಲ್ಲ ಅಂತೆಲ್ಲ ಏನೂ ಹೇಳಿಲ್ಲ. ಆಮೇಲೆ ಅಲ್ಲಿ ಆಪ್ರೇಷನ್ ಆದಮೇಲೂ ಅಷ್ಟೇ, ಸೆಕೆಂಡ್ ಡೇಗೆ ಈ ವಾಸ್ ಡಾಕ್ಟರ್ ಹೇಳಿದ್ರು ಅವತ್ತೇ ನಡೆಸ್ತೀನಿ ಅಂತ. ಎರಡನೇ ದಿವಸನೇ ನಡೆಸ್ಬಿಟ್ಟು ನಡೆಸಿದ್ರು ಅವ್ರಿಗೆ. Every day he became better and better. ಆಮೇಲೆ ಡಾಕ್ಟ್ರು ನಮಗೆ ಇದ್ರ ಬಗ್ಗೆ, ಯಾಕಂದರೆ ಈಗ ಅವರು ಇನ್ಸ್ಪಿರೇಷನ್ ಆಗಬೇಕು ಬೇರೆ ಜನರಿಗೆ ಅಂತ ಅದನ್ನು ಏನು ಮುಚ್ಚಿಡಲಿಲ್ಲ. ಆಮೇಲೆ ಅದನ್ನ ಮಾಡ್ಕೊಂಡು ಇವತ್ತು ನಿಮ್ಮ ಮುಂದೆನೇ ನೀವೇ ನೋಡ್ತಾ ಇದ್ದೀರಾ. ಸೊ ಅವ್ರು ಇದ್ರ ಬಗ್ಗೆ ಒಂದು ಡಾಕ್ಯುಮೆಂಟ್ರಿ ಮಾಡಬೇಕು ಅಂತ ಹೇಳಿದ್ರು. ಏನೋ ನಾನು ನಿಮ್ಗಿನ್ನ ಚೆನ್ನಾಗಿ ಒಂದು ಸ್ವಲ್ಪ ಇಂಟರ್ವ್ಯೂ ಮಾಡಿದ್ದೀನಿ, ಶೂಟ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಡಾಕ್ಯುಮೆಂಟ್ರಿ ಯಾರ ಹತ್ರ ಮಾಡ್ಬೇಕಂತ ಇವಾಗ ನೋಡ್ಬೇಕು ಇನ್ಮೇಲೆ.
ಸೆಲ್ಫಿ ಎಲ್ಲ ಫೋಟೋಸ್ ಎಲ್ಲ ತೆಗಿತಾ ಇದ್ರಿ, ಫೋಟೋಸ್ ಎಲ್ಲ ತೆಗಿತಿದ್ರಿ.
ನೀವು ತೆಗ್ದಿದ್ದು ಒಂದು ಫೋಟೋ ವೈರಲ್ ಆಯ್ತು ಗೀತಕ್ಕ, ನೀವು ಒಂದ್ ಫೋಟೋ ತೆಗ್ದಿದ್ರಲ್ಲ.
ಹೌದು, ಅದು ಸೌತ್ ಬೀಚ್ ಅಂತ ಅಲ್ಲಿಗೆ ಹೋಗಿದ್ವಿ, ಅವಾಗ ತೆಗ್ದಿದ್ದು. ಒಳಗಡೆಗೆ ಇವ್ರ ಹತ್ರ ವರ್ಕ್ ಮಾಡಿದ್ದೆಲ್ಲ ಡಾಕ್ಟರ್ಸ್ ವಿಡಿಯೋಗಳಿದೆ. ಆಮೇಲೆ ಅವರು ಫಸ್ಟ್ ಡೇಯಿಂದ ಹೆಂಗೆ ಬೆಟರ್ ಬೆಟರ್ ಆಗ್ತಾ ಬಂದರು ಅದನ್ನು ಎಲ್ಲನೂ ಮಾಡಿದ್ದೀನಿ. ಗೊತ್ತಿಲ್ಲ.
ಕಾರ್ತಿಕ್ ಅವ್ರು ಹೇಳ್ತಾ ಇದ್ರು Shivanna ಒನ್ ಮಂತ್ ಆದ್ಮೇಲೆ.
ಟ್ರೀಟ್ಮೆಂಟ್ ಪ್ರೊಸೆಸ್ ಹೇಗಿತ್ತು ಅಂತ, ಯಾಕಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪ್ರೊಸೆಸ್ ಹೇಗಾಯ್ತು ಅನ್ನೋದು. ಆಪರೇಷನ್ ಆಗಿ ಎರಡು ದಿನಕ್ಕೆ ಎನರ್ಜಿ ಎದ್ದು ಓಡಾಡೋದು ಎಲ್ಲ ಓಕೆ. ಅದು ನಮ್ ನಾವು ನಾವು ಆ ಮೇಡಮ್ ಒಂದು Shivanna ಗೆ ಆ ಎನರ್ಜಿ ಇದೆ. ಆ ಪ್ರೊಸೆಸ್ ಹೇಗಿತ್ತು ಟ್ರೀಟ್ಮೆಂಟ್, ಏನೇನು ತಗೋಬೇಕಾಗಿತ್ತು, ಏನೇನು ಫುಡ್ ತಿನ್ಬೇಕಾಗಿತ್ತು, ಹೇಗೆ?
ಫುಡ್ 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 ಕೇಳಬೇಡಿ ನಾನು. ಯಾಕೆ ಆ ಟೇಸ್ಟ್ ಇನ್ನೂ ಬಂದಿರಲಿಲ್ಲ ಪ್ರಾಪರಾಗಿ, ಕರೆಕ್ಟಾಗಿ.
ಇಲ್ಲ, ಫಸ್ಟ್ ತ್ರೀ ಡೇಸ್.
ಫಸ್ಟ್ ತ್ರೀ ಫೋರ್ ಡೇಸ್ ಬರೀ ಲಿಕ್ವಿಡ್ ಡಯಟ್ ಇತ್ತು. ಅದಾದಮೇಲೆ ಸ್ವಲ್ಪ ಸ್ವಲ್ಪ
ಇವರು ಮೈ ಮೇಲೆ ಬೀಳ್ತಾರೆ ಹಿಂದೆ.
ಬೇರೆ ಅಡುಗೆ ಮಾಡ್ತಾರೆ, ಇನ್ನೂ ಕಿಚನ್ ಓಪನ್ ಆಗಿಲ್ಲ,
ಇಲ್ಲ, ನಾವು ನಾವು ಹಿಂದೆ ಇಲ್ವಲ್ಲ.
ಕಿಚನ್ ಓಪನ್ ಆಗಿಲ್ಲ. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪ ಊಟ ಮಾಡಿದ್ರು. ಇವಾಗ ಬೆಟರ್. ಬಟ್ ಸೆಕೆಂಡ್ ಡೇ ಅದು ನನಗೆ ಅಂದರೆ ಏನು ಹೇಳ್ತಾರಲ್ಲ, ಏನು ಏನಿದೆ, ಏನೋ ಇರ್ಬೋದು ಅಂತ ಏನೋ ಸ್ಟಾರ್ಟ್ ವಾಕ್ ಮಾಡೋದು. ಫಸ್ಟ್ ಸಪೋರ್ಟ್ ಮಾಡಿದ್ರು, ನೀವು ಏನೋ ಇಟ್ಕೊಂಡು ಸೆಕೆಂಡ್ ಡೇ ಥರ್ಡ್ ಡೇ ಇಂದ ವಿತೌಟ್ ಆಫನ್ ವಾಕ್ ಮಾಡ್ತಾರೆ.
ಒಂದ್ ಪಾಯಿಂಟ್ ಇದೆ
ಅದು ಸ್ಲೋವಾಗಿ, ಯಾಕಂದ್ರೆ ನಾನು ತುಂಬ ಹರ್ಟು ಮಾಡ್ತೀನಿ. ಮೇಜರ್ ಆಪರೇಷನ್ ಆಗಿರೋದ್ರಿಂದ ತುಂಬ ಹರ್ಟ್ ಮಾಡಿ ನಾನು ಫೋರ್ಸ್ ಮಾಡಬಾರ್ದು ಏನೇ ಮಾಡಿ. ಯಾಕಂದ್ರೆ ನಾನು ಸ್ವಲ್ಪ ಫೋರ್ಸ್ ಮಾಡೋದು ಜಾಸ್ತಿ ಹೇಳ್ತಾ ಇದ್ದೆ, ಅವಾಗ ಕಂಪ್ಲೇಂಟ್ ಮಾಡ್ತಾ ಇದ್ದೆ, ತುಂಬ ಫೋರ್ಸ್ ಮಾಡ್ತಾರೆ, ಸ್ವಲ್ಪ ಕಟ್ ಡೌನ್ ಮಾಡ್ಕೊಂಡು ಸಮ್
ಸಾಕಷ್ಟು ಜನ ಅಭಿಮಾನಿಗಳು ಇವತ್ತು ಕೂಡ.
ಅ- ಅನಾರೋಗ್ಯ ಅಂತ ಬಂದಾಗ ಕ್ಯಾನ್ಸರ್ ಆಗಲಿ ಬೇರೆ ಯಾವುದೇ ಸಮಸ್ಯೆ ಬಂದ್ರು ವ್ಯಕ್ತಿಗಳು ಕುಗ್ಗಿ ಹೋಗ್ತಾರೆ. ಆ ಇವಾಗ ಒಂದು ಪ್ರೋಸೆಸ್ ಅಲ್ಲಿ ನೀವು ಎಲ್ಲೂ ಕೂಡ ಒಂದಿಷ್ಟು ಎಮೋಷನಲ್ ಆದ್ರೆ ಅನ್ನೋದು ಬಿಟ್ರೆ ಎಲ್ಲೂ ಮಾನಸಿಕವಾಗಂತೂ ಕುಗ್ಗಿರ್ಲಿಲ್ಲ. ಆ ತರದ ಅನಾರೋಗ್ಯ ಸಮಸ್ಯೆ ಆದಂತ ಸಂದರ್ಭದಲ್ಲಿ ಹೇಗಿರ್ಬೇಕು ಅನ್ನುವಂತ ಒಂದು ಸಜೆಷನ್ ಕೊಡ್ತಾರೆ Shivanna ಈ ಸಂದರ್ಭದಲ್ಲಿ.
ಇಲ್ಲ, ನಾನು ಇಲ್ಲಮ್ಮ, ತಾನೇ ಬರುತ್ತಮ್ಮ. ಅದು ಜೀವನನೇ ಒಂದು ಪಾಠ, ಅದು ನಮ್ಗೆ ಕಲ್ಸುತ್ತೆ. ಈ ಗೋ ಆನ್ ಡೂಯಿಂಗ್ that ಅಷ್ಟೇ. ಬಟ್ ನಮ್ಮ ಸಪೋರ್ಟ್ ಹೇಳಿದ್ನಲ್ಲ, ಅದೇ ಥರ ಬಿ ಕೆ ಡಿ ಒಂದು ಸಪೋರ್ಟ್ ಮಾಡೋದು. ಇಲ್ಲ, ಭಾರತೀಯ ರಿಲೀಸ್ ಆಯ್ತು ಅವಾಗ ಸಿನಿಮಾ ಚೆನ್ನಾಗಿ ಈಗ ಪ್ರಮೋಷನ್ ಅಂತ ಒಂದು ಸಿನಿಮಾ. ನನಗೆ I not have that in mind. ನನಗೆ ಇದಕ್ಕೆ ಕ್ಯಾನ್ಸರ್ ಇದೆ, ನಾನು ಹೋಗ್ಬೋದಾ, ಮಾಡೋಕ್ಕಾಗುತ್ತಾ? ಇಲ್ಲ, ನಾನು ಧೈರ್ಯ ಮಾಡ್ದೆ. ಪ್ರಮೋಷನ್ಸ್ ಇರ್ಬೋದು, ಇಲ್ಲ ಇಂಟರ್ವ್ಯೂಸ್ಗಳಿರ್ಬೋದು, ಇಲ್ಲ ಊರಿಗೆ ಹೋದ್ರು, ಸಿರ್ಸಿಗೆ ಹೋಗಿದ್ವಿ, ಎಷ್ಟು ದೂರ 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 ಟ್ರಾವೆಲ್ ಮಾಡಿದ್ವಿ, ಹುಬ್ಳಿಗೆ ಹೋಗಿದ್ವಿ. ಸೊ ಆ ಟೈಮ್ ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಬಂದು ನನಗೆ ಒಂದು ಒಂದು ಮೆಡಿಸಿನಲ್ ಆಗಿರ್ಬೋದು, ಇಲ್ಲ ನನ್ನ ನನ್ನ ಕರಿಯರ್ ಇರ್ಬೋದು, it used to boost me up.
ಡಿ ಕೆ ಅವಾಗ ಅವಾಗ ಹೇಳ್ತಿದ್ದಾರೆ, ನಾನು ಡ್ಯಾನ್ಸ್ ಮಾಡೋದು ನೀವು ಹೇಳ್ತಿದ್ರು, ಇಲ್ಲ ಕರಿಬೇಡಿ ಅವಾಗ ಅವಾಗ ಸ್ವಲ್ಪ ಕಂಟ್ರೋಲ್ ಮಾಡಿ ಅಂತ. ನಾನು ಹೇಳಿ ಯಾಕೆ ನಾನು ಕರಿತಿಲ್ಲ ಡ್ಯಾನ್ಸ್ ಮಾಡೋಕ್ಕೆ, ಹಿಂಗಾಗಿದೆ ಅದಕ್ಕೋಸ್ಕರ. ಇಲ್ಲ ಕರೀರಿ.
Shivanna, ಇಲ್ಲಿ ಮಾತ್ರ ಅಲ್ಲ, ಅಲ್ಲೂ ಕೂಡ ಅದ ನೀವು ಡ್ಯಾನ್ಸ್ ಬಗ್ಗೆ ಮಾತಾಡೋ ನೆನಪು, ಅಲ್ಲೂ ಕೂಡ ಕನ್ನಡಿಗರನ್ನ ಹಾಡು ಹೇಳಿ ರಂಜಿಸಿರುವಂಥದ್ದು ಆ ಸಿಚುವೇಶನ್ ಹೆಂಗಿತ್ತು?
ಹಾಡಾಡಿ.
ಇಲ್ಲ,
ಎಷ್ಟು ಆ, ಖುಷಿ ಸಂಭ್ರಮ
I felt like
Shivanna, Karthik ಅವ್ರು ಹೇಳ್ತಾ ಇದ್ರು ಮೊನ್ನೆ ಪ್ರೆಸ್ ಮೀಟ್ ಅಲ್ಲಿ, ಆಫ್ಟರ್ ಒನ್ ಮಂತ್ ಆದ್ಮೇಲೆ ಅಂದ್ರೆ ರೆಸ್ಟ್ ಮಾಡಾದ್ಮೇಲೆ ಉತ್ತರಾಖಂಡ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾರೆ ಅಂತ ಹೇಳ್ಬಿಟ್ಟು. ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಯಾವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತೀರಾ, ಆ ಬಗ್ಗೆ ಹೇಳ್ತಾ ಹೋಗೋದಾ?
ಇವಾಗ ತಕ್ಷಣ ಇನ್ನೊಂದು ಒನ್ ತರ್ಟಿ ಒನ್, ಇನ್ನೊಂದು ಅದನ್ನ ರಾಮ್ ಚರಣ್ ಅವರು ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಅವ್ರದ್ದು ಒಂದು ಪೋರ್ಷನ್ ಮಿಡಲ್ಲಿ ನೆಕ್ಸ್ಟ್ ಇವ್ರದ್ದು ಹೇಮಂತ್ ಹೇಮಂತ್ ಅವರು
ಅಣ್ಣ, ಆಪರೇಷನ್ ಆದ ನಂತರ ಆಪರೇಷನ್ ಆದ
Shivanna, ಈ ಮಧ್ಯದಲ್ಲಿ ಟೀಮು ಎಷ್ಟು ಮಿಸ್ ಮಾಡ
ಆಮೇಲೆ ಆಮೇಲೆ ಶ್ರೀಮುತ್ತು ಎ ಫಾರ್
ಆಪರೇಷನ್ ಆದ ನಂತರ
ಟೀಮ್ ಎಷ್ಟು ಮಿಸ್ ಮಾಡ್ಕೋತೀರಾ ಅಂತ ಒಂದು ಒಂದು ಭಾವನಾತ್ಮಕ ಎಮೋಷನಲ್ ಆಗಿ ಟೀಮ್.
ಅದು ಅದು ಭಾಳ I think it was very tight. ಏನಂದ್ರೆ ಜಾಸ್ತಿ ಮೇಡಮ್ ಹತ್ರ ಇರ್ತದೆ, ಬಟ್ ನೀವು ನಂಬಲ್ಲ, almost one one half year ನನ್ನ ಹತ್ರ ಜಾಸ್ತಿ it was more coming near me. ನನ್ನ ನನ್ನ ಕಡೆ ಬಂತು ಅದೇನು ಗೊತ್ತಿಲ್ಲ. ತುಂಬಾನೇ ವೆರಿ ಸ್ವೀಟ್, ಬರೀ ನಾಯಿ ಅನ್ಕೋತೀನಿ, ನಾಯಿ ಅಲ್ಲ ಜೀವ.
Shivanna, ಆ, ಗೊತ್ತಿಲ್ಲ ನಮ್ಗೆ ಇತ್ತೀಚೆಗೆ ಅಂದ್ರೆ ಅಪ್ಪು ಸರ್ ಹತ್ರ ಹೋದಾಗ ಹೇಳಿದ್ರಿ, ಅಲ್ಲಿ ಹೋಗಿದ್ರಂತೆ ನೀವು, ಅಲ್ಲಿ ಯಾರೋ ಹೇಳಿದ್ರು ನಮ್ಗೆ, ಅಪ್ಪ ಅಲ್ಲಿ ಹೋಗಿ ಕಣ್ಣೀರ್ ಹಾಕೊಂಡ್ರಿ, ನನ್ಗೂ ಹಿಂಗಾಗಿದೆ ಅಂತೆಲ್ಲ. ಆ ಆ ಕ್ಷಣ ಅಪ್ಪು ಸಮಾಧಿ ಹತ್ರ ಹೋಗಿ, ಅಪ್ಪು ಸರ್ ಸಮಾಧಿ ಹತ್ರ ಹೋಗಿ ಕಣ್ಣೀರ್ ಹಾಕಿದ್ರಿ ಅಂತ, ಆರೋಗ್ಯ ಈ ತರ ಆದ್ಮೇಲೆ
ಯಾವ್ದು ಹಂಗೆ ಹೋಗ್ತಾ ಇರ್ತೀನಿ ಯಾವತ್ತೂ. ನಾನು
ಒಂದಿನ ತುಂಬಾ ಭಾವುಕರಾಗಿ ಮಾತಾಡಿದ್ರಿ ಅಂತ.
ಇಲ್ಲ, ಆ ಥರ ಎಲ್ಲ ಯಾವ ಯಾವಾಗಲೂ ಆ ಥರ
Shivanna, ಜೈಲರ್ ಟೂ ಬರ್ತಾ ಇದೆ, ಅದ್ರಲ್ಲಿ ಏನಾದ್ರು ನೋಡ್ಬೋದಾ?
ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನೀವೇ ಹೇಳಿದ್ರೆ.
ಅಣ್ಣ, ಆಪರೇಷನ್ ಆದ ನಂತರ ಆ, ಆ, ಅಂದ್ರೆ ಡೈಲಿ ಹೇಗ್ ಶುರು, ಡೇ ಹೇಗ್ ಶುರು ಆಗ್ತಿತ್ತು? ನಿಮ್ಗೆ ಡಾಕ್ಟರ್ ಏನ್ ಹೇಳಿದ್ರು ಅದು ಸ್ವಲ್ಪ ಹೇಳ್ಬೋದು? ಹೇಗ್ ಶುರು ಆಗ್ತಿತ್ತು ಡೇ?
ಮಾರ್ನಿಂಗ್ ವಾಕಿಂಗ್ ಮಾಡ್ಬೋದು ಭೀಮಣ್ಣ ಬರ್ತಿದ್ದ. ಆಮೇಲೆ ಅದಕ್ಕಿಂತ ಮುಂಚೆ ಇವ್ರು ಬರ್ತಿದ್ರು, ಪ್ರಶಾಂತ್ ನಾನು ವಾಕಿಂಗ್ ಮಾಡ್ತಿದ್ದೆ. ಅಲ್ಲಿ ಸ್ಟಾರ್ಬಕ್ಸ್ ಒಂದ್ ಕಡೆ ಒಂದು ಕಾಫಿ ಮೇಡಮ್ ಬರ್ತಿದ್ರು, ನಾವು ಈಗ ಮೇಲೆ ಹೋಗಿ ಅಲ್ಲಿ ಅಡುಗೆ ಶುರು ಮಾಡೋದು. ಅಡುಗೆ ಸ್ಮೆಲ್ ಅವಾಗ ಶುರು ಆಯ್ತು ಅಂದ್ರೆ ನೈಟ್ ಒಂದವರೆಗೂ ಆ ಸ್ಮೆಲ್.
ಅಣ್ಣ
ಡೈಲಿ ಒಂದೊಂಥರ ರೈಸು, ಚಿಕನ್ ಬಿರಿಯಾನಿ, ಡಾಕ್ಟರ್ ಎಲ್ಲ ತಿನ್ಸೋದು.
ಅಣ್ಣ, ಈಗ ಸಹಜವಾಗಿ ಆ, ಅಭಿಮಾನಿಗಳಿದ್ರಂತೂ ಕುತೂಹಲ ಇರುತ್ತೆ. ಅಂದ್ರೆ ಓಕೆ, ಆರಾಮಾಗಿದ್ದೀರಾ, ಹೆಲ್ದಿಯಾಗಿದ್ದೀರಾ, ಅದೇನು ವಿಚಾರ ಇಲ್ಲ. ಸೊ ಬರೋಬ್ಬರಿ ಅಂದ್ರೆ ಮೂವತ್ತು ದಿನಗಳ ವಿಶ್ರಾಂತಿ ಏನ್ ಹಾಸ್ಪಿಟಲ್ ಎಕ್ಸಾಕ್ಟ್ ಆಗಿ ಎಷ್ಟು ದಿನ ಇದ್ರು?
ಸರಿ, ಸಂಜೆ
Twenty fourth Monday discharge, thirtieth discharge, ಆಮೇಲೆ ಸೆವೆಂತ್ ಒಂದು ಟ್ಯೂಬ್, ಫಿಫ್ಟೀನ್ತ್ ಒಂದು ಟ್ಯೂಬ್. ಅದಾದ್ಮೇಲೆ ಒನ್ ವೀಕ್ ಎಲ್ಲ ಇದು ವಿಚಾರಿಸ್ಮೇಲೆ ಫ್ರೀ ಆಯ್ತು. We have to wait and see how it goes. ಅದಾದ್ಮೇಲೆ ಒನ್ ವೀಕ್ ಆದ್ಮೇಲೆ
ಈಗ ಹೇಗ್ ಕೇರ್ ಮಾಡಕ್ ಹೇಳಿದ್ರು? ಇನ್ನ ಒಂದು ತಿಂಗಳು ಪ್ರೊಸೆಸ್ ಅಂದ್ರೆ ಇರಬೇಕು ಅನ್ನೋದು ಹೆಂಗೆ
ನಾರ್ಮಲ್ ವಾಕಿಂಗ್ ಎಲ್ಲ ಮಾಡ್ತಾರೆ. ಜಾಸ್ತಿ ಎಕ್ಸಸೈಸ್ ಅಂದ್ರೆ ಒನ್ ಲೆವೆಲ್ ಎಕ್ಸಸೈಸ್ ಇರ್ಬೋದು, ಅದನ್ನ ಕಂಟಿನ್ಯೂ ಮಾಡ್ತಾರೆ. ನಥಿಂಗ್ ಮಚ್. ಊಟನೂ ಅಷ್ಟೇ ಎಷ್ಟು ಬೇಕು.
Shivanna, ಸಹಜವಾಗಿ ಶೂಟಿಂಗ್ ಹೋದಾಗ ಮನೆ ಮಿಸ್ ಮಾಡ್ಕೊಳ್ಳುವಂಥದ್ದು, ಇಡೀ ಕರ್ನಾಟಕ ಮಿಸ್ ಮಾಡ್ಕೊಳ್ಳುವಂಥದ್ದು, ಬೆಂಗಳೂರು ಮಿಸ್ ಮಾಡ್ಕೊಳ್ಳುವಂಥದ್ದು, ಅದು ಬೇರೆ ಥರದ ಫೀಲಿಂಗ್ ಇರುತ್ತೆ ಅಣ್ಣ. ಈ ಸಿಚುವೇಶನ್ ಹೋದಾಗ ಪೋಸ್ಟ್ ಕೂಡ ಹಾಕಿದ್ರಿ ಭಾವುಕರಾಗಿ, ಅಭಿಮಾನಿಗಳು ಸಮುದ್ರದಂತೆ ಅಂತ. ಸೊ ಸಮುದ್ರದಂತೆ ನೀವು ನನ್ನ ಸಮುದ್ರ ಇದ್ದಂತೆ ಅಂತ ಒಂದು ಪೋಸ್ಟ್ ಕೂಡ ಹಾಕಿದ್ರಿ ಅಣ್ಣ. ಸಹಜವಾಗಿ ಅಂದ್ರೆ ಮನೆ ವಿಚಾರವಾಗಿ ಏನೆಲ್ಲ ಮಿಸ್ ಮಾಡ್ಕೊಳ್ತಾ ಇದ್ರಿ, ಹೆಂಗೆ ಅಂತ
ಯೂಶಲಿ ಮಿಸ್ ಮಾಡ್ತಾನೆ ಮಾಡ್ತಾರೆ, ಬಟ್ ಎಲ್ಲೇ ಹೋದ್ರು ನಾವು ಅಲ್ಲಿ ನಾವು ಅದಕ್ಕೆ ಗೌರವ ಕೊಡ್ಬೇಕಾಗುತ್ತೆ. ಹೆಲ್ತ್ ಇಶ್ಯೂ ಅಂದಮೇಲೆ ಆ ಡಾಕ್ಟರ್ ಹೇಳ್ದಂಗೆ ನಾವು ಅದಕ್ಕೆ ನಾವು ಗೌರವ ಕೊಡ್ಲೇಬೇಕು. ಸೊ ಅದ್ರ ಪ್ರಕಾರ ನಾವು ನಡ್ಕೋತೀವಿ, ಹೆಂಗೋ ಮಾಡ್ತೀವಿ. ಆಮೇಲೆ ಸಂಭವ ಬೇಜಾರಾದ್ರೂ we have to go ahead. ನಮ್ಮ ಹೆಲ್ತ್ಗೋಸ್ಕರ ಅಟ್ಲೀಸ್ಟ್ ನಾವು it was good. Family ಜೊತೆ ನಾವು ಎಲ್ಲೇ ಹೋದ್ರು ನಾವು ಜಾಲಿಯಾಗಿ ಅವಾಗ ಫೋನ್ ಮಾಡ್ತಾ ಇರ್ತೀವಿ, ಅವಾಗ ಅವಾಗ ಸುದೀಪ್ ಕಾಣತಿದ್ದೆ ಅಂತ ಹೇಳಿ, ಶ್ರೀಕಾಂತ್ ಕಾಣತಿದ್ದೆ, ವರುಣ್
ಈ ಕಡೆ ಅಭಿಮಾನಿಗಳು ಅಷ್ಟೇ ಅಣ್ಣ, ಇವತ್ತಿನ ತನಕ ಹರಕೆಗಳನ್ನ ಇಡುವಂಥದ್ದು, ಹಬ್ಬಗಳ ಆಚರಿಸಿಲ್ಲ, ಸಂಕ್ರಾಂತಿ ಆಚರಿಸಿಲ್ಲ, ಇವತ್ತ ಸಂಕ್ರಾಂತಿ ಹಬ್ಬ
ಇಲ್ಲ ಇಲ್ಲ ಅದೇ ಮರೆಯಕ್ಕೆ it's very difficult. ಒಂದ್ ವರ್ಡ್ ಅಲ್ಲಿ ಹೇಳ್ಬೇಕು ಅದು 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 ಬೇರೆ ಸ್ಥಾನ ಆ ಭಾವನೆಗಳನ್ನ ಹೇಳ್ಕೊಳಕ್ಕಾಗಲ್ಲ, ಅದನ್ನ ನಾವು ಅನುಭವಿಸ್ತಾ ಇದ್ದೀವಿ. ಆ ಫೀಲ್.
Shivanna ಫೋರ್ಟಿ ಫೈವ್ ಪೋಸ್ಟರ್ ನೀವು ನೋಡಿರ್ತೀರಾ, ನಿರೀಕ್ಷೆ ಕೂಡ ಜಾಸ್ತಿ ಇದೆ, ಏನ್ ಹೇಳ್ತೀರಾ?
ಅಲ್ಲಿ ಯಾರಿಗಾರು ಸೈಲೆನ್ಸ್ ಅಂತ ಕೂಗಕ್ಕೆ ಹೇಳಪ್ಪ.
ಬಟ್ ಈಗ ನನಗೆ ನನಗೆ ಬೇಜಾರಾಯ್ತು, ಹೆಂಗ್ ಹೇಳೋದು ಹೇಳ್ದಾಗ ವೆರಿ ಎಮೋಷನಲ್.
ಓಕೆಣ್ಣ,
ಇಲ್ಲ ಇಲ್ಲ ಮಾಡ್ಲೇಬೇಕು, ಅದು ಹೆಂಗ್ ಇದು ಬಿಟ್ಟು ಅದೊಂದು ಚಾಲೆಂಜಿಂಗ್ ತರ ಮತ್ತೆ
ಇಲ್ಲ ನಿಮ್ದು ಈಗ ಎರಡು ಇಲ್ಲಿ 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 ನಿಮ್ದು
ಕಟ್ ಮಾಡ್ದ.
ಸಂವಾದ ಎರಡೇ ಕೇಳ
ಹ್ಞೂ,
ಅಣ್ಣನ ಆ ಪ್ರೊಸೆಸ್ ನೀವು ಹೇಗೆ ರೆಡಿ ಆಗಿದ್ರಿ, ಹೇಗೆ ಅದನ್ನ ಎದುರಿಸಿದ್ರಿ ಅಂತ ಸ್ವಲ್ಪ.
ಇಲ್ಲ, ಏನು ರೆಡಿಯಾಗಿದ್ದಿಲ್ಲ, ಏನಿಲ್ಲ. ದೇವ್ರು ಹೆಂಗ್ ಕರ್ಕೊಂಡು ಹೋದ ಹಂಗೆ ಹೋಗಿದ್ದೀನಿ ಅಷ್ಟೇ ಹೊರತು ಇನ್ನೇನು. ಆ ದೇವ್ರ ಹತ್ರ ಕೇಳ್ಕೊಂಡಾಗ ಈ ದೇವ್ರ ಮನೋ ಡಾಕ್ಟರ್ನ ನಾನು ನಿಜವಾಗ್ಲೂ ತುಂಬಾ ನೆನೆಸ್ಕೊಳ್ಳೇಬೇಕು. ಯಾಕಂದ್ರೆ ಅಷ್ಟು ಪ್ರೀತಿ ವಿಶ್ವಾಸದಿಂದ one of the busiest ಐವತ್ತು ಐವತ್ತೆರಡು ಆಪರೇಷನ್ಸ್ ಒಂದೊಂದು
ಯಾಕ್ರಿ ನಿಮ್ಗೆಲ್ಲ?
ಇಂಟರ್ವ್ಯೂಗಳ ಜೊತೆಗೆ ಅಷ್ಟು ಬ್ಯುಸಿ ಇದ್ದಾರೆ ಅವರು, ಅಷ್ಟು ಬ್ಯುಸಿ. ಅದರಲ್ಲಿ ಆಮೇಲೆ ಅವ್ರು ಅವರೇ ಹೇಳಿದ್ರು ನನಗೆ, ಈ ಡಾಕ್ಯುಮೆಂಟ್ರಿ ನೀವು ಮಾಡಲೇಬೇಕು, ಈ ಥರ ನಾನು ಪೇಷಂಟೇ ನೋಡಿಲ್ಲ ಅಂತ ಹೇಳಿ.
ಇಲ್ಲ, ನೆಟ್ವರ್ಕು ಇಲ್ಲಲ್ಲ.
ಆಪರೇಷನ್ ದಿನ ಇಪ್ಪತ್ನಾಲ್ಕು ದಿವಸ ನಾವೆಲ್ಲರೂ ನಾವು ಕೂಡ ಇಲ್ಲಿ ಏನಾಯ್ತು ನಮಗೆ Shivanna ಹೊರಗಡೆ ಹೆಂಗ್ ಬರ್ಬೋದು ಅಂತ ಕುತೂಹಲದಲ್ಲಿ ಆ ಮೂಮೆಂಟ್ ನೀವು ಹೇಗೆ ಎದುರಿಸಿದ್ರಿ?
ಇಲ್ಲ, ಕಷ್ಟ ಆಯ್ತು ಅವತ್ತು, ತುಂಬಾನೇ ಕಷ್ಟ ಆಯ್ತು. ಬಟ್ ನಮ್ಮ ಮಧು ಇದ್ರು, ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಚಿಕ್ಕ ಮಗ ಈಶು ಹತ್ರ ಫೋನಲ್ಲಿ ಮಾತಾಡ್ತಿದ್ರು. ಮಧು ವಾಪಸ್ ಬಂದ್ರು, ನಮ್ಮ ಮಾಮ ಬಂದ್ರು, ನಮ್ಮ ತಾಯಿ ತಮ್ಮ ಅವ್ರು ಬಂದಿದ್ರು. ಆಮೇಲೆ ಒಟ್ಟಿಗೆ ಎಲ್ಲರೂ ಒಟ್ಟಿಗೆ ಇದನ್ನ ಎದುರಿಸಿದ್ವಿ. ಜೊತೆಗೆ ಎಲ್ಲರಿಗೂ ಇನ್ನು ಮುಂಚೆನೇ ನಡೀತಾ ಇತ್ತು, ಗೊತ್ತಾಗ್ತಾ ಇತ್ತು. ಎಷ್ಟೋ ನಮ್ಮ ಫೋನ್ಗಳಲ್ಲಿ ಕೂಡ ಕಳಿಸ್ತಾ ಇದ್ರು. ಅದ್ರಲ್ಲಿ ನಾನು ಧೈರ್ಯ ಇಟ್ಕೊಂಡು ಹೋಗ್ತೀನಿ. ನಾನು ಯಾವಾಗ್ಲೂ ಒಂದೇನಂದ್ರೆ ಯಾವ್ದು ಹಂಗೆ ಬರುತ್ತೆ ಹಂಗೆ ತಗೊಂಡು ಹೋಗ್ತಾ ಇರ್ತೀನಿ. ನಾನು ತುಂಬಾ ಮುಂದಿನ ಯೋಚನೆ ಮಾಡಕ್ ಹೋಗಲ್ಲ. ಅವತ್ತಿಂದ ಅವತ್ತು ಆ್ಯಕ್ಚುಲಿ ಇನ್ಫ್ಯಾಕ್ಟ್ ಅವ್ರದ್ದು ಆಪ್ರೇಷನ್ ಎಲ್ಲ ಆಗಿ ಡಾಕ್ಟರ್ ಮನೋ ಬಂದು ಹೊರಗಡೆ ಹೇಳ್ಬಿಟ್ಟು ನಮಗೆಲ್ಲ ಎಲ್ಲ ಚೆನ್ನಾಗಿದೆ ಫೈನ್ ಅಂತೇಳಿ ಹೋದ್ರು. ಮತ್ತೆ ಹದಿನೈದು ನಿಮಿಷದಲ್ಲಿ ಮತ್ತೆ ಬಂದು ಏನೋ ಎಲಿವೇಟ್ ಆಗಿದೆ ಹಾರ್ಟ್ ವಿಷಯದ್ದು ಅಂತ ಹೇಳಿ. ಆಮೇಲೆ ನಮಗೆಲ್ಲ ತುಂಬಾನೇ ಭಯ ಆಯ್ತು. ಆ್ಯಕ್ಚುಲಿ ಇನ್ಫ್ಯಾಕ್ಟ್ ನಾನು ಫ್ರೀಸ್ ಆಗ್ಬಿಟ್ಟೆ, ಮಾತೇ ಹೊರಡ್ತಾ ಇಲ್ಲ. ಅವ್ರ ಹತ್ರ ಹೋದ್ವಿ, ಕರ್ಕೊಂಡು ಹೋದ್ವಿ ಹೊರಗಡೆ. ಆಮೇಲೆ ಅಲ್ಲಿ ಅಷ್ಟರೊಳಗೆ ಡಾಕ್ಟರ್ ಟೀಮ್ ಬಂದಿತ್ತಲ್ಲಿ, ಹಾರ್ಟ್ ಎಲ್ಲ ಆಮೇಲೆ ಅವ್ರು ಹೇಳಿದ್ರು ಇಲ್ಲ ಇದು ಎಲಿವೇಟ್ ಆಗಿದೆ ಅಂತ. ನಮ್ಗೆ ಏನ್ ಹೇಳ್ಬೇಕಾದ್ರೆ ಆ್ಯಕ್ಚುಲಿ ನಿವೇದಿತಾ ಕೇಳಿದ್ರು, ಹಂಗಂದ್ರೆ ಏನಾಯ್ತು, ಏನಾದ್ರು ಆಗಿದೆ ಅಂತ ಇಲ್ಲ, ಆಗಿ ಏನಾದ್ರು ಆಗುತ್ತೆ ಅಂತ ಇದ್ರೆ ಏನು? ಆಮೇಲೆ ಡಾಕ್ಟರ್ಸ್ ಹೇಳಿದ್ರು ಅಲ್ಲಿ ಪ್ರೋಟೋಕಾಲ್ ಏನಂದ್ರೆ ತಕ್ಷಣ ಕರ್ಕೊಂಡು ಹೋದ್ರೆ ಅವರು ಅದೇನ್ ಟ್ರೀಟ್ಮೆಂಟ್ ಏನು ಅಂತ ನೋಡಿ ತಕ್ಷಣ ಟ್ರೀಟ್ಮೆಂಟು ಮಾಡ್ತಾರೆ ಅವರು ಅಲ್ಲೇ. They did an angiogram. There was nothing. There was nothing. That was the best thing which happened.
ನನ್ ಕೇಳಿದ್ರು, ನನ್ಗೆ ಗೊತ್ತಿಲ್ಲ, ನಾನು ಸುಮ್ಮನೆ ಬರ್ತಾರೆ ಅಂತ
ಇದು ಬಡ್ಕಲ್ ಕ್ಯಾಮ್ರಾ ಮಾಡ್ಬಾ.
ನನಗೆ ಅವಾಗೆಲ್ಲ ಆಗಿ
ಸ್ವಲ್ಪ ಹೊತ್ತಿಗೆ ಹೇಳ್ತಾರೆ ಹೋಗಿ.
ಗೊತ್ತಾಗಿಲ್ಲ.
ಈಗ ಆಪರೇಷನ್ ಆಗಿ Shivanna ಹೊರಗಡೆ ಬಂದು ಮುಂದೆ ಆ ಖುಷಿನ ಹೇಗೆ ಸೆಲೆಬ್ರೇಟ್ ಮಾಡ್ತೀನಿ, ಹೇಗೆ ಅದನ್ನ ಇದು ಮಾಡ್ತೀನಿ?
ಆಪ್ರೇಷನ್ ಆದ್ಮೇಲೆ ಎಲ್ಲ ದಿನನೂ ಖುಷಿನೇ. ಯಾಕಂದ್ರೆ ಅವ್ರು ದಿನ ಬೆಳಗಾದ್ರೆ ಒಂದು ಹೊಸಾದ್ ಮಾಡ್ತಾರೆ. ಮೊನ್ನೆ ನಾವೆಲ್ಲ ಬೀಚ್ ಹತ್ರ ಒಟ್ಟಿಗೆ ಡಾನ್ಸ್ ಮಾಡ್ತಾ ಇದ್ರು, ಅಷ್ಟ್ರೊಳಗೆ ನಿಲ್ಸ್ಬಿಟ್ರು, ಇಲ್ಲ ಶೂಟ್ ಮಾಡ್ತಿದ್ದೆ ಅದನ್ನ.
Shivanna, ನೀವು ಮಾಡೋ ಪೋಸ್ಟ್ಗಳಲ್ಲಿ ಗೋ ವಿತ್ the flow ಅನ್ನೋ ಒಂದು ಪ್ರಿನ್ಸಿಪಲ್.
ನಮ್ಮ ನಾನು ಯಾವಾಗಲೂ ಏನ್ ಇಟ್ಕೊಂಡು ಮಾಡ್ತೀನಿ. If you have that plan and do no, it's very difficult. Education ಅನ್ನೋದು ಕಮ್ ಬೈ the flow. ಏನೇ ಮಾಡಿದ್ರೆ ಅದು ನಾನು ಅದು ಮಾಡ್ಬೇಕಂತ ಮಾಡಲ್ಲ, it comes like that. ಯಾವತ್ತು ಅದು ಮಾಡ್ಬೇಕು, ಇದು ಹಿಂಗಾಗುತ್ತೆ ಹಂಗಾಗುತ್ತೆ, it comes with the flow ಅಷ್ಟೇ.
too much ಸೈಲೆನ್ಸ್ ಇದೆಯಲ್ಲ.
I never think of doing anything like that. Goes ಅಷ್ಟೇ. ಅದೇ ಪ್ರತಿಯೊಂದು ಇವತ್ತು ಕೇಳ್ತೀವಿ, ಹೆಂಗೆ ಇವಾಗ ನೆಕ್ಸ್ಟ್ ಲೈಫ್ ಏನು, how how is the life. ಜೀವನ ಅನ್ನೋದೇ ಒಂದು ಅನುಭವ, ಪ್ರತಿಯೊಂದು ದಿನಾನೂ ಅನುಭವ. ನಮ್ ಕತಿ ನಮ್ಗೆ ಗೊತ್ತಿಲ್ಲದೆ ಇರೋದು ವಿಷಯ ಎಲ್ಲ ತಿಳ್ಕೊತೀವಿ ನಾವು. ಇವತ್ತು ನಮ್ಗೆ ಗೊತ್ತಾಗ್ತದೆ, ಓ ಈ ವಿಷಯನೂ ಇದೆಯಾ, ಇವನ್ we are learning. ಒಂದು ಅನುಭವ ಅಷ್ಟೇ. ಬಟ್ ಅನುಭವನ ಪಾಸ್ ಮಾಡ್ಕೊಂಡು ಹೋಗ್ತಾ ಇರ್ತೀವಿ ನಾವ್. ಎಷ್ಟು ಸಿನ್ಸಿಯರ್ ಆಗಿರ್ತೀವಿ ಆ ಅನುಭವಕ್ಕೆ, ಆ ಅನುಭವ ನಮ್ಮನ್ನು ಮಾತ್ರ ಮರೆಯೋದಿಲ್ಲ, ಒಳ್ಳೆ ಮರ್ಯಾದೆ ಕೊಡಲ್ಲ. ಅದ್ರ ತಕ್ಕಂತೆ ನಾವು ಹೋಗ್ತಾ ಇರ್ತೀವಿ.
ಆಗ Final question ಅಂದ್ರೆ, ಜನ ಇನ್ನ ಮನೆಗೆ ಬಂದಿದ್ದಾರೆ ಲಕ್ಷ್ಮಿ ಮೇಡಮ್, ಇನ್ನ ಜನಗಳು ಜಾಸ್ತಿ ಬಂದು ಮಾತಾಡ್ತಾರೆ, ಮಾಡ್ತಾರೆ, ಏನ್ ಹೇಳ್ತೀರಾ?
ಓಕೆ ಅಣ್ಣ, thank you.
ಅಂದ್ರೆ ಕೆಲವೊಂದು ತಿಂಗಳು ರೆಸ್ಟ್ ಬೇಕಾಗತ್ತೆ Shivanna, ಏನ್ ಹೇಳ್ತೀರಾ ಅವ್ರಿಗೆಲ್ಲ ಬಡವರಿಗೆ?
ಅವ್ರಿಗೆ ನಾವೇನು ಹೇಳ್ಬೇಕಾಗಿಲ್ಲ, ಅವ್ರಿಗೆಲ್ಲ ಸೊ ಅದರಿಂದ ನಾನು.
ಈಗ ಯಾಕೆ ಇನ್ನು ಒಂದ್ ತಿಂಗಳು ಶೂಟಿಂಗ್ ಮಾಡೋದು ಬೇಡವಾ?
ಅಣ್ಣ, ಯಾವಾಗಿಂದ ಬರ್ತೀರಾ ಶೂಟಿಂಗಿಗೆ?
ಬೇಕೇ ಬೇಕು.
ಯಾವಾಗಿಂದ ಬರ್ತೀರಣ್ಣ? ಅಣ್ಣ, ಶೂಟಿಂಗಿಗೆ ಯಾವಾಗಿಂದ ಬರ್ತೀರಾ ಹೇಳಿ ಫೈನಲ್.
ಅಲ್ಲ, ಫಸ್ಟ್ ರಾಮ್ ಚರಣ್ ತೇಜ್ ಅವ್ರ ಸಿನಿಮಾಗೆ ಅವ್ರು ಹೋಗ್ತಾ ಇದ್ದಾರೆ.